ಒನಕೆ ಓಬವ್ವನ ನಾಡಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯಕ್ಕಾಗಿ ಅಖಿಲ ಭಾರತ ವಿದ್ಯಾರ್ಥಿ ಫೆಡರೇಷನ್ ಸಿಎಂಗೆ ಮನವಿ. ಗುಡೇಕೋಟೆ ಹೋಬಳಿಯಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಗೆ ವಸತಿ ನಿಲಯಗಳನ್ನು ಆರಂಭಿಸಿ ವಿದ್ಯಾರ್ಥಿಗಳ ಶೈಕ್ಷಣಿಕ ವ್ಯವಸ್ಥೆಗೆ ಸಹಕರಿಸಬೇಕು ಅಂತ ಒತ್ತಾಯಿಸಿ ಮಂಗಳವಾರ ಅಖಿಲ ಭಾರತ ವಿದ್ಯಾರ್ಥಿ ಫೆಡರೇಷನ್ ವತಿಯಿಂದ ಉಪ ತಹಸೀಲ್ದಾರ್ ಕೊಟ್ರಮ್ಮ ಮೂಲಕ ಮುಖ್ಯಮಂತ್ರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಿಪಿಐ ಜಿಲ್ಲಾ ಕಾರ್ಯದರ್ಶಿ ಎಚ್ ವೀರಣ್ಣ ಮಾತನಾಡಿ, ಗುಡೇಕೋಟೆ ಗ್ರಾಮದಲ್ಲಿ ಪರಿಶಿಷ್ಟ ಪಂಗಡ ಹಾಗೂ ಪರಿಶಿಷ್ಟ ಜಾತಿ ಮತ್ತು ಸಾಮಾನ್ಯ ವರ್ಗದ ಬಾಲಕ ಹಾಗೂ ಬಾಲಕಿಯರ ವಸತಿ ನಿಲಯಗಳನ್ನು ಕೂಡಲೇ ಪ್ರಾರಂಭ ಮಾಡಬೇಕು. ಬಾಲಕರ 150 ವಿದ್ಯಾರ್ಥಿಗಳು ಹಾಗೂ ಬಾಲಕಿಯರ 200 ವಿದ್ಯಾರ್ಥಿಗಳ ಮೆಟ್ರಿಕ್ ನಂತರದ ವಸತಿ ನಿಲಯಗಳನ್ನು ಆರಂಭಿಸಬೇಕು. ಇದರಿಂದಾಗಿ ವಿದ್ಯಾರ್ಥಿಗಳ ಹಾಗೂ ವಿದ್ಯಾರ್ಥಿನಿಯರ ಶೈಕ್ಷಣಿಕ ವ್ಯವಸ್ಥೆ ಹಿನ್ನಡೆಯಾಗಿದೆ. ಕಾರಣ ಹೋಬಳಿಯ ಅನೇಕ ಗ್ರಾಮಗಳಿಗೆ ಸರ್ಕಾರಿ ಬಸ್ ವ್ಯವಸ್ಥೆ ಇಲ್ಲದಿರುವುದು. ಕೆಲವರು ಕಾಲೇಜು ಶಿಕ್ಷಣ ಪೂರೈಸಲು ದೂರದ ಕೂಡ್ಲಿಗಿ, ಕೊಟ್ಟೂರು, ಹೊಸಪೇಟೆ, ಹರಪನಹಳ್ಳಿಗೆ ಹೋಗಬೇಕಾಗಿದೆ. ಇದರಿಂದ ಅರ್ಧದಲ್ಲಿಯೇ ಶಿಕ್ಷಣವನ್ನ ಮೊಟಕುಗೊಳಿಸಿ ಕೂಲಿ ಕಾರ್ಮಿಕರಾಗಿ ಅನೇಕ ಜಿಲ್ಲೆಗಳಿಗೆ ಕೂಲಿ ಅರಸಿ ಗುಳೆ ಹೋಗ್ತಿದ್ದಾರೆ. ಸೂಕ್ತ ವಸತಿ ನಿಲಯಗಳನ್ನು ಸ್ಥಳೀಯವಾಗಿ ನಿರ್ಮಿಸಿದ್ರೆ ಶಿಕ್ಷಣ ಪೂರೈಸಲು ಅನುಕೂಲವಾಗುತ್ತೆ. ಅಲ್ಲದೆ ಗುಡೇಕೋಟೆ ಕಾಲೇಜನ್ನ ಉನ್ನತೀಕರಣ ಮಾಡಿ ವಿಜ್ಞಾನ, ಕಾಮರ್ಸ್ ಸೇರಿ ಇತರೆ ವಿಭಾಗಗಳನ್ನು ಆರಂಭಿಸಬೇಕು. ಇದರಿಂದ ಗ್ರಾಮೀಣ ಭಾಗದ ಅನೇಕ ವಿದ್ಯಾವಂತ ಪ್ರತಿಭೆಗಳಿಗೆ ವಿಪುಲ ಅವಕಾಶವನ್ನ ಒದಗಿಸಿದಂತಾಗುತ್ತೆ. ಗುಡೇಕೋಟೆಯಿಂದ ಕೂಡ್ಲಿಗಿ ಪಟ್ಟಣಕ್ಕೆ ಕಾಲೇಜು ವೇಳೆಗೆ ಸರ್ಕಾರಿ ಬಸ್ಗಳ ವ್ಯವಸ್ಥೆ ಕಲ್ಪಿಸಬೇಕು. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಕಾಲೇಜು ಶಿಕ್ಷಣಕ್ಕೆ ಈಗಾಗಲೇ ಚಿಕ್ಕ ಜೋಗಿಹಳ್ಳಿ ಹಾಗೂ ಹೊಸಹಳ್ಳಿ ಭಾಗದಲ್ಲಿ ಕಾಲೇಜು ಸ್ಥಾಪನೆಗೆ ಆದೇಶ ನೀಡಿ 2 ವರ್ಷಗಳು ಕಳೆದರೂ ಕೂಡ ಕಾಲೇಜು ಸ್ಥಾಪನೆ ಮಾಡಿಲ್ಲ. ಇತ್ತೀಚೆಗೆ ಸರ್ಕಾರ ವಿದ್ಯಾರ್ಥಿಗಳ ವಿದ್ಯಾರ್ಥಿ ವೇತನ ಕಡಿತಗೊಳಿಸಿದ್ದು, ಇದರಿಂದ ಕಡು ಬಡ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆಯಾಗಿದ್ದು, ಈ ಕೂಡಲೇ ವಿದ್ಯಾರ್ಥಿ ವೇತನ ನೀಡಬೇಕು ಅಂತ ಆಗ್ರಹಿಸಿದ್ರು. ಆದ್ದರಿಂದ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ ಹಾಗೂ ಸಂಬಂಧಿಸಿದ ಜನಪ್ರತಿನಿಧಿಗಳು, ಅಧಿಕಾರಿಗಳು ಕ್ರಮ ವಹಿಸಿ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಪೂರಕವಾದ ಸೌಲಭ್ಯಗಳನ್ನು ಒದಗಿಸಲು ಒತ್ತಾಯಿಸಿದ್ದಾರೆ. ಉಪ ತಹಸೀಲ್ದಾರ್ ಕೊಟ್ರಮ್ಮ ಮನವಿ ಸ್ವೀಕಾರ ಮಾಡಿದ್ರು. ಸಿಪಿಐ ತಾಲೂಕು ಕಾರ್ಯದರ್ಶಿ ಕರಿಯಪ್ಪ, ಎಐಎಸ್ಎಫ್ ತಾಲೂಕು ಕಾರ್ಯದರ್ಶಿ ಎಕೆ ಕರಿಬಸಪ್ಪ, ಎಂ ಶಶಾಂಕ, ಸಹ ಕಾರ್ಯದರ್ಶಿ ಬಿಪಿ ಮಂಜು, ರಮೇಶ್ ಗೌಡ, ಕೆ ಚಿದಾನಂದ, ಲೋಕೇಶ್, ಜಬೀಉಲ್ಲಾ, ರೋಷನ್ ಜಮೀರ್, ಅಮೀನುದ್ದೀನ್, ಹೊಂದುರಸ್ವಾಮಿ, ಚಂದ್ರು, ಪಾಲಯ್ಯ, ರವೀಶ್, ಮಮತಾ ಸೇರಿ ಅನೇಕರು ಉಪಸ್ಥಿತರಿದ್ದರು.
ಜಿಂದಾಬಾದ್, ಜಿಂದಾಬಾದ್! ಬೇಕೇ ಬೇಕು! ಬೇಕೇ ಬೇಕು! ಯಾವುದಕ್ಕಾಗಿ ಹೋರಾಟ? ಜಿಂದಾಬಾದ್, ಜಿಂದಾಬಾದ್!
ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್! ಬೇಕೇ ಬೇಕು! ಯಾವುದಕ್ಕಾಗಿ ಹೋರಾಟ? ಯಾವುದಕ್ಕಾಗಿ?
ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್, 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 ಜಿಂದಾಬಾದ್.
ಬೇಕೇ ಬೇಕು, ಬೇಕೇ ಬೇಕು. ಯಾಕಂತ ಎಲ್ಲಿಯವರೆಗೆ ಹೋರಾಟ? ವಿದ್ಯಾರ್ಥಿಗಳ ಹೋರಾಟಕ್ಕೆ, ವಿದ್ಯಾರ್ಥಿಗಳ ಹೋರಾಟಕ್ಕೆ.
ಬೇಕೇ ಬೇಕು. ಜಿಂದಾಬಾದ್. ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ?
ಯಾತಕ್ಕಾಗಿ ಹೋರಾಟ? ಕೋಟೆ ಗ್ರಾಮದಲ್ಲಿ ಕಾಲೇಜ್ ಹಾಸ್ಟೆಲ್ ನೀಡದೇ ಇರುವ ಸರ್ಕಾರಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಜಿಂದಾಬಾದ್, ಜಿಂದಾಬಾದ್.
ಹೋಗ್ರಿ, ಹೋಗ್ರಿ, ಹೋಗ್ಬೇಕ, ಹೋಗ್ಬೇಕ.
ವಿದ್ಯಾರ್ಥಿ ವೇತನ ಕಡಿತಗೊಳಿಸಿರುವ ಸರ್ಕಾರಕ್ಕೆ.
State bottom.
ಜಿಂದಾಬಾದ್, ಜಿಂದಾಬಾದ್, AISF ಜಿಂದಾಬಾದ್.
ಬೇಕೇ ಬೇಕು. ಹಾಸ್ಟೆಲ್ ನೀಡದೇ ಇರುವ ಸರ್ಕಾರಕ್ಕೆ. ಗುಡೇಕೋಟೆ ಗ್ರಾಮದಲ್ಲಿ ಕಾಲೇಜ್ ಹಾಸ್ಟೆಲ್ ನೀಡದೇ ಇರುವ ಸರ್ಕಾರಕ್ಕೆ.
ಗುಡೇಕೋಟೆ ಕಾಲೇಜ್ ಉನ್ನತೀಕರಣಗೊಳಿಸಿರುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ನಡಿ ನಡಿ.
ಆಮೇಲೆ ಈ ಬಾವುಟಗಳಿಗೆ ಕೋಲು ಕಟ್ಟಿಗೆ 1,000 ರೂಪಾಯಿ. ಯಾರಂದ್ರೆ ಸರ್ ಕರೀರಿ ಸರ್ ಅದಕ್ಕೆ ಬಾಕಾ ಅಲ್ಲಿ ಮನವಿ ಕೊಡಿಲಿ. ಏಯ್, ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ ಏ ತಮ್ಮ, ಇಲ್ಲಿ ನೋಡಿಲಿ.
ಹಾಗೆ ವಿಡಿಯೋ. ವಿಡಿಯೋ ಮಾಡಿ. ವಿಡಿಯೋ ಮಾಡಿ. ಏ, ಎಲ್ಲಾರು ಕುಂದ್ರ, ಎಲ್ಲ ಕ್ಲೀನಾಗಿ ಕೇಳಿಸ್ಕೊಳ್ರು.
ಹಲೋ, ದಯವಿಟ್ಟು ಮಾತಾಡಬಾರ್ದು.
ನಿಮ್ದೇ ನಿಮ್ ಸಂಘಟನೆ ಆಗಿ ನೀವೇ ಇದನ್ನ ಮಾಡೋದು.
ಏ ತಂಗಿ, ಏಯ್.
ಮುಂದಿನ ದಿನಗಳಲ್ಲಿ ಎಲ್ಲೇ ಧರಣಿ ಕುಂದ್ರೋ ಕೂಡ ನಾವು ವ್ಯವಸ್ಥೆ ಮಾಡ್ತೀವಿ. ಆದ್ರಿಂದ ಯಾಕಂದ್ರೆ ಇದು ಮೇಲೆ ಹೋಗಕ್ಕಂತ ಎಲ್ಲ ಅಧಿಕಾರಿಗಳಿಗೆ ತಲುಪುವಂತ ಒಂದು ವ್ಯವಸ್ಥೆ ಅಧಿಕಾರಿಗಳು ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಏ ಕೇಳಿಲ್ಲ ಎಲ್ಲರೂ, ಯಾಕೆ ಗೊತ್ತಾ? ಹೊರಗಡೆ ಕಚೇರಿಯ ಉಪ ತಹಸೀಲ್ದಾರ್ ಅವರು ಕೊಟ್ರಮ್ಮ ಮೇಡಮ್ ಅವರಿಗೆ ಮನವಿಯನ್ನು ಓದೋದ್ರ ಮೂಲಕ ಮನವಿ ನೀಡ್ತಾ ಇದ್ದೀವಿ. ನಾವು ಒಂದು ಮನವಿಯನ್ನ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವರಿಗೆ, ಯಾಕಂದ್ರೆ ಆ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಅವ್ರ ಹತ್ರ ಇದೆ. ಇನ್ನೊಂದು ಮನವಿಯನ್ನ ಮಾನ್ಯ ಡಾಕ್ಟರ್ HC Mahadevappa. ಲೇ ತಮ್ಮ, ನೀವು ವಿದ್ಯಾರ್ಥಿಗಳು ಫಸ್ಟ್ ಶಿಸ್ತು ಕಲಿಬೇಕು, ಅರ್ಥ ಮಾಡಿಕೊಳ್ಳಿ ಪ್ಲೀಸ್.
ಸುಮ್ಮನೆ ಸ್ವಲ್ಪ ತಲೆ ಆಯ್ತು ಆಯ್ತು. ಆಯ್ತಪ್ಪಾಜಿ, ಸ್ವಲ್ಪ ತಿರು. ಹುಡುಗರಿಗೋಸ್ಕರ ಏನು ಮಾತಾಡಲಿಲ್ಲ.
ಮಾನ್ಯ HC. ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ಇವತ್ತು ಇಲ್ಲಿ ಶಾಲೆ ಮತ್ತು ತರಗತಿಗಳನ್ನು ಬಿಟ್ಟು ಯಾವ ದುರ ಉದ್ದೇಶಕ್ಕೂ ಇಲ್ಲಿ ಬಂದಿಲ್ಲ. ಈಗಾಗಲೇ ಈ ಗುಡೇಕೋಟೆ ಬಹಳ ಮೂಲೆ ಕಟ್ಟಿನಲ್ಲಿ ಇರುವಂತ ಬಹಳ ಹಿಂದುಳಿರ್ತಕ್ಕಂಥ ಹೋಬಳಿ. ಈಗಾಗಲೇ ಅನೇಕ ಸುತ್ತಮುತ್ತ ಹಳ್ಳಿಗಳು ಬಹಳಷ್ಟು ಗುಡ್ಡಗಾಡುಗಳಿಂದ ಮತ್ತು ಕಾಡಿನಿಂದ ಮತ್ತು ಕೆಲವು ಕಾಡು ಪ್ರಾಣಿಗಳ ಭಯದಿಂದ ಇಲ್ಲಿನ ಜನ ಬದುಕ್ತಾ ಇದ್ದಾರೆ. ಇದರ ಮಧ್ಯ ಗುಡೇಕೋಟೆಯಲ್ಲಿ ಒಂದು ಕಾಲೇಜ್ ಪ್ರಾರಂಭ ಆಗಿದೆ. ಕಾಲೇಜ್ ಪ್ರಾರಂಭ ಆಗಿ ಈಗಾಗಲೇ ಅಲ್ಲಿ ಮಕ್ಕಳ ಸಂಖ್ಯೆ ಬೆರಳೆಣಿಕೆ ಎಷ್ಟಿದೆ. ಕಾರಣ ಸರಿಯಾದ ಮಕ್ಕಳಿಗೆ ಇಲ್ಲಿ ಕಾಲೇಜಿಗೆ ಬರಲಿಕ್ಕೆ ಬಸ್ಸಿನ ವ್ಯವಸ್ಥೆ ಮತ್ತು ಈ ಕಾಲೇಜಿನಲ್ಲೇ ಉಳ್ಕೊಳ್ಳಿಕ್ಕೆ, ಕಾಲೇಜು ವ್ಯಾಸಂಗ ಮಾಡಲಿಕ್ಕೆ, ಈ ಗ್ರಾಮದಲ್ಲಿ ಉಳಿಲಿಕ್ಕೆ ವಿದ್ಯಾರ್ಥಿ ನಿಲಯ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಾವು ಇಲ್ಲಿ ಕಾಲೇಜನ್ನ ಮುಚ್ಚುವ ಪರಿಸ್ಥಿತಿಗೆ ನಿರ್ಮಾಣ ಆಗ್ತಿದೆ. ಉದಾಹರಣೆಯಾಗಿ ಚಿಕ್ಕಜೋಗಳಿಯಲ್ಲಿ ಸುಮಾರು ವರ್ಷಗಳ ಇತಿಹಾಸ ಇರುವ ಕಾಲೇಜು ಮುಚ್ಚಿರ್ತಕ್ಕಂಥ ಇತಿಹಾಸ ಇದೆ. ಇಲ್ಲಿನ ಮಕ್ಕಳು ಈಗಾಗಲೇ ರಾಂಪುರ, ಮೊಣಕಾಲ್ಮುರುವು, ಕೊಟ್ಟೂರು, ಚಿತ್ರದುರ್ಗ ಮತ್ತು ಕೂಡ್ಲಿಗಿ ಪಟ್ಟಣಕ್ಕೆ ವಿದ್ಯಾಭ್ಯಾಸಕ್ಕೆ ಹೋಗ್ತಾ ಇದ್ದಾರೆ. ಬಹುತೇಕ ಹಣಕಾಸು ಆರ್ಥಿಕವಾಗಿ ಚೆನ್ನಾಗಿರುವ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನ ದೂರದ ಸ್ಥಳಗಳಿಗೆ ಮತ್ತು ಬೇರೆ ಖಾಸಗಿ ಶಾಲೆಗಳಿಗೆ ಹೆಚ್ಚು ಫೀಸು ಶುಲ್ಕವನ್ನ ಕಟ್ಟಿ ಓದಿಸ್ಲಿಕ್ಕೆ ಸಾಮರ್ಥ್ಯರಿದ್ದಾರೆ. ಇನ್ನು ಇಲ್ಲೆಲ್ಲ ಕೂಲಿ ಮಾಡಿ ಮತ್ತು ಈ ವರ್ಷ ಏನೋ ಮಳೆ ಬಂತು, ಮಳೆ ಬಂದರೂ ಸಹಿತ ಅತಿವೃಷ್ಟಿ ಆಗಿದೆ. ಹಿಂದಿನ ವರ್ಷಗಳ ಕಾಲದಲ್ಲಿ ಮಳೆ ಇಲ್ಲದೆ ಅನಾವೃಷ್ಟಿ ಆಗಿದೆ. ಇಂಥ ಪರಿಸ್ಥಿತಿಯಲ್ಲಿ ರೈತರು ತಮ್ಮ ಭೂಮಿಯಲ್ಲಿ ವ್ಯವಸಾಯವನ್ನೇ ನಂಬಿಕೊಂಡು ಇರುವಂತ ಈ ಭಾಗದ ರೈತರು ತಮ್ಮ ಮಕ್ಕಳನ್ನ ಶಿಕ್ಷಣ ಕಲಿಸ್ಬೇಕಂತ ಕನಸಿದೆ. ಅದು ಹೆಣ್ಣು ಮಕ್ಕಳಿಗೆ ಸಹಿತ ಶಿಕ್ಷಣ ಕಲಿಸುವ ಕನಸಿದೆ. ಆದ್ರೆ ಶಿಕ್ಷಣ ಕಲಿಸಲಿಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಅಖಿಲ ಭಾರತ ವಿದ್ಯಾರ್ಥಿ ಫೆಡರೇಷನ್ ಸಂಘಟನೆ ತಾಲೂಕು ಸಮಿತಿ ಮತ್ತು ಗುಡೇಕೋಟೆ ಸಂಗಾತಿಗಳು, ಕಾರ್ಯಕರ್ತರು ಇವತ್ತು ಕಾಲೇಜ್ ವಿದ್ಯಾರ್ಥಿಗಳ ಜೊತೆಯಲ್ಲಿ ಮತ್ತು ಹೈಸ್ಕೂಲ್ ವಿದ್ಯಾರ್ಥಿಗಳ ಜೊತೆಯಲ್ಲಿ ನಾವು ನಮ್ಮ ನಾಡಕ ಇವತ್ತು ನಮ್ಮ ತಹಸೀಲ್ದಾರ್ ಅಧಿಕಾರಿಗಳು ಬರಬೇಕಾಗಿತ್ತು. ಕಾರಣ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ನಾವು ಬರಹ ಮೂಲಕ ಈಗಾಗಲೇ ಇವತ್ತು ಅವರನ್ನ ಕರೆಸಲಿಕ್ಕೆ ಹೇಳಿದ್ವಿ. ಆದ್ರೆ ಅವರು ಯಾವ ಕಾರಣಕ್ಕಾಗಿ ಇವತ್ತು ಮರೆತು ಅಧಿಕಾರಿಗಳಿಗೆ ಇಂಟಿಮೇಷನ್ ಕೊಟ್ಟಿಲ್ಲ. ನಾನು ಫೋನ್ ಮಾಡಿದೆ ಮೇಡಮ್ ಅವರಿಗೆ, ಮೇಡಮ್ ಅವರೇ ಇಲ್ಲ ಸರ್, ನನಗೆ ಯಾವುದೇ ಮಾಹಿತಿ ಇಲ್ಲ, ನಾನು ಇವತ್ತು ಈಗಾಗಲೇ ರಜದಲ್ಲಿದ್ದೀನಿ ಅಂತ ಹೇಳಿದಾಗ ಈಗ ನಮ್ಮ ಉಪ ಇಲ್ಲಿ ತಹಸೀಲ್ದಾರ್, ಈಗ ಗ್ರೇಡ್ 2 ಇಲ್ಲಿ ನಾಡ ಕಚೇರಿಯಲ್ಲಿರುವಂತ ನಮ್ಮ ತಹಸೀಲ್ದಾರ್ ಇದ್ದಾರೆ. ಆದ್ರೆ ಅದಕ್ಕಿಂತ ಬಹು ಮುಖ್ಯವಾಗಿ ನಮ್ಮ ಬೇಡಿಕೆ ಗುಡೇಕೋಟೆ ಗ್ರಾಮದಲ್ಲಿ ಮೆಟ್ರಿಕ್ ನಂತರದ ಕಾಲೇಜು, ಹೈಸ್ಕೂಲ್ ಮುಗಿಸಿದ ನಂತರ ಕಾಲೇಜಿಗಾಗಿ ಮಹಿಳಾ ವಿದ್ಯಾರ್ಥಿ ನಿಲಯ ಆಗಬೇಕಾಗಿದೆ, ಬಾಲಕರ ವಿದ್ಯಾರ್ಥಿ ನಿಲಯ ಆಗಬೇಕಾಗಿದೆ. ಈಗಾಗಲೇ ನಮ್ಮ ಕೂಡ್ಲಿಗಿ ಕ್ಷೇತ್ರದ ಶಾಸಕರು ಅನೇಕ ಬಾರಿ ಪ್ರಯತ್ನ ಮಾಡ್ತಾ ಇದ್ದಾರೆ, ಅನೇಕ ಬಾರಿ ಚರ್ಚೆ ಮಾಡಿದ್ದಾರೆ, ಸಂಬಂಧಪಟ್ಟ ಸಚಿವರಿಗೆ ತಿಳಿಸಿದ್ದಾರೆ. ಆದ್ರೆ ಫಲಕಾರಿ ಆಗದೆ ವಿಫಲ ಆಗ್ತಾ ಇದೆ. ಇವತ್ತು ಪರಿಶಿಷ್ಟ ವರ್ಗಗಳ ಖಾತೆ ಮುಖ್ಯಮಂತ್ರಿಯವರ ಜೊತೆಯಲ್ಲಿದೆ. ಇವತ್ತು ಪರಿಶಿಷ್ಟ ಜಾತಿಯವರ ಖಾತೆ ಮಹಾದೇವಪ್ಪ ಅವರ ಇದೆ. ಇಲ್ಲಿ ಹಿಂದುಳಿದ ತಾಲೂಕು, ಈ ಮಕ್ಕಳ ಶಿಕ್ಷಣಕ್ಕಾಗಿ ಇವತ್ತು ವಿಜ್ಞಾನ ತರಗತಿ ಇದ್ರು ವಿಜ್ಞಾನಕ್ಕೆ, ಸೈನ್ಸ್ಗೆ ಯಾರು ವಿದ್ಯಾರ್ಥಿಗಳು ಅಡ್ಮಿಷನ್ ಆಗ್ತಾ ಇಲ್ಲ. ಪ್ರಿನ್ಸಿಪಾಲ್ ಹೇಳ್ತಾ ಇದ್ರು, ಸಂಬಂಧಪಟ್ಟ DD ಅವರು ಈಗಾಗಲೇ ಲೆಟರ್ ಕೊಡಿ, ನಮ್ಮ ಕಾಲೇಜಿನಲ್ಲಿ ವಿಜ್ಞಾನ ತರಗತಿಗಳಿಗೆ ಯಾರು ಮಕ್ಕಳು ಅಡ್ಮಿಷನ್ ಆಗಿಲ್ಲ, ಆ ತರಗತಿಯನ್ನ ರದ್ದು ಮಾಡಿ ಅಂತೇಳಿ. ಆದ್ರೆ ಇನ್ನೂ ಸಹಿತ ಅವರು ಕನಸು ಕಟ್ಟಿದರೆ ಇಲ್ಲಿ ಮಕ್ಕಳು ಸೇರ್ತಾರೆ ಮತ್ತು ವಿಜ್ಞಾನ ತರಗತಿಯನ್ನ ನಾವು ರದ್ದು ಮಾಡಬಾರ್ದು. ಇನ್ನು ಇನ್ನಿತರೆ ಇವತ್ತು ಕಾಮರ್ಸು ಮತ್ತು ಶಿಕ್ಷಣ ಬೇರೆ ಬೇರೆ ವಿಭಾಗಗಳನ್ನು ಸಹಿತ ತರಗತಿಗಳನ್ನ ತರಬೇಕು ಅಂತಕ್ಕಂಥ ಕನಸುಗಳನ್ನ ಕಟ್ಟಿದ್ದಾರೆ. ಉತ್ತಮವಾದ ಉಪನ್ಯಾಸಕರಿದ್ದಾರೆ, ಒಳ್ಳೆ ಕೊಠಡಿ ಇದೆ. ಆದ್ರೆ ಇಲ್ಲಿ ಕಾಲೇಜಿಗೆ ಬರ್ಲಿಕ್ಕೆ ವಿದ್ಯಾರ್ಥಿ ನಿಲಯ ಇಲ್ಲದೆ ಕಾರಣ ಇಲ್ಲಿ ಯಾರು ಸಹಿತ ವಿದ್ಯಾರ್ಥಿಗಳು ಸೇರ್ಲಿಕ್ಕೆ ಆಗ್ತಾ ಇಲ್ಲ. ಇದು ಹೋಬಳಿ, ದೊಡ್ಡ ಹೋಬಳಿ. ಈ ಭಾಗದಲ್ಲಿ ಅಭಿವೃದ್ಧಿ, ಕಾಲೇಜ್ ಅಭಿವೃದ್ಧಿ ಆಗ್ತಾ ಇಲ್ಲ. ಏಷ್ಯಾ ಖಂಡದಲ್ಲಿ ದೊಡ್ಡ ಕರಡಿಧಾಮ ಇದೆ, ಇಲ್ಲಿ ಇತಿಹಾಸ ಇದೆ. ಇಲ್ಲಿ ಒನಕೆ ಓಬವ್ವ ಆಳ್ವಿಕೆ ನಡೆಸಿರ್ತಕ್ಕಂಥ ಚಿತ್ರದುರ್ಗ ಪಾಳೆಗಾರರ ಹೈದರಾಲಿಯ ಸೈನ್ಯವನ್ನ ದಮನ ಮಾಡಿರ್ತಕ್ಕಂಥ, ಹುಟ್ಟಿರ್ತಕ್ಕಂಥ ಈ ನಾಡು ಗುಡೇಕೋಟೆ ಇತಿಹಾಸ ಇದೆ. ಆದ್ರೆ ಇಂಥ ಸ್ಥಳದಲ್ಲಿ ಶಿಕ್ಷಣ ಕುಂಠಿತ ಆಗ್ತಾ ಇದೆ. ಶಿಕ್ಷಣ ಕಾಲೇಜು ಅಭಿವೃದ್ಧಿ ಆಗ್ತಾ ಇಲ್ಲ. ಇವತ್ತು ಶಿಕ್ಷಣಕ್ಕೆ ಒತ್ತು ನೀಡ್ತಾ ಇಲ್ಲ. ಶಿಕ್ಷಣದಿಂದ ಇವತ್ತು ಮಕ್ಕಳು ಇವತ್ತು ವ್ಯವಸಾಯಕ್ಕೆ ಮತ್ತು ಯಾವುದೇ ಕೂಲಿ ಮತ್ತು ಬೇಲ್ದಾರ್ ಕೆಲಸ, ಆಟೋ ಹೊಡಿತಕ್ಕಂಥ ಪ್ರವೃತ್ತಿಗೆ ಇಳಿತಕ್ಕಂಥದ್ದು. ಇನ್ನು ಹೆಣ್ಣು ಮಕ್ಕಳನ್ನ SLC ವರೆಗೆ ಓದಿಸಿ ಅಲ್ಲಿಂದ ಶಿಕ್ಷಣ ಕುಂಠಿತ ಮಾಡಿ ಇವತ್ತು ಬೇರೆ ಮನೆಯಲ್ಲಿ ಮದುವೆ ಮಾಡಿಕೊಡುವಂತ ಪರಿಸ್ಥಿತಿ ಈ ಭಾಗದಲ್ಲಿ ನಡೀತಾ ಇದೆ. ಅದಕ್ಕಾಗಿ ನಾವು ಇವತ್ತು ಸರ್ಕಾರಕ್ಕೆ, ಸಂಬಂಧಪಟ್ಟ ಸಚಿವರಿಗೆ ಇವತ್ತು ಈ ಹೋರಾಟದ ಮೂಲಕ ಮನವಿ ಮಾಡಿಕೊಳ್ಳೋದು ಇಷ್ಟೇ. ಗುಡೇಕೋಟೆ ಗ್ರಾಮದಲ್ಲಿ ಅತಿ ಶೀಘ್ರದಲ್ಲಿ ತಾವು ಏನಾದರೂ ಕಳಕಳಿ ಸರ್ಕಾರಕ್ಕಿದ್ರೆ, ಶಿಕ್ಷಣಕ್ಕೆ ಒತ್ತು ಕೊಡುವ ಕಾಳಜಿ ಇದ್ರೆ, ಇವತ್ತು ಮಕ್ಕಳ ಭವಿಷ್ಯವನ್ನ ರೂಪಿಸ್ಬೇಕು ಅನ್ನೋ ಆಲೋಚನೆ ಇದ್ರೆ ಅವತ್ತು ಅವರು ಮನಸ್ಸು ಮಾಡಲಿ. ಈ ಗುಡೇಕೋಟೆ ಗ್ರಾಮಕ್ಕೆ, ಗುಡೇಕೋಟೆ ಗ್ರಾಮದಲ್ಲಿ ಶೀಘ್ರದಲ್ಲಿಯೇ ಶಿಕ್ಷಣಕ್ಕೆ ಒತ್ತು ಕೊಟ್ಟು ವಿದ್ಯಾರ್ಥಿ ನಿಲಯಗಳನ್ನ, ಬಾಲಕಿಯರ ವಿದ್ಯಾರ್ಥಿ ನಿಲಯಗಳನ್ನ, ಬಾಲಕರ ವಿದ್ಯಾರ್ಥಿ ನಿಲಯವನ್ನ ಶೀಘ್ರದಲ್ಲಿ ಪ್ರಾರಂಭ ಮಾಡಬೇಕು. ಸಾಕಷ್ಟು ಸರ್ಕಾರಿ ಜಾಗ ಇದೆ, ಕಟ್ಟಲಿಕ್ಕೆ ಅವಕಾಶ ಇದೆ. ಆದ್ರೆ ಕಟ್ಟಿಸ್ತಕ್ಕಂಥ ಮೀನಾಮೇಷ ಪ್ರಾರಂಭ ಆಗ್ತಿದೆ. ಆ ಕಾರಣಕ್ಕಾಗಿ ನಾವು ಅಖಿಲ ಭಾರತ ವಿದ್ಯಾರ್ಥಿ ಫೆಡರೇಷನ್ ಕೇವಲ ಇವತ್ತೊಂದೇ ನಾವು ಬಂದು ಇಲ್ಲಿ ಮನವಿ ಕೊಡ್ತಾ ಇಲ್ಲ.
ನಾವು ಯಾವುದೇ ಒಂದು ಶೋಗಾಗಿ ಹೋರಾಟ ನಡೆಸ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನಾವು ಈ ಪೋಷಕರ ಜೊತೆ, ಕಾಲೇಜು ಮತ್ತು ಹೈಸ್ಕೂಲು ವಿದ್ಯಾರ್ಥಿಗಳ ಪೋಷಕರ ಜೊತೆ ಯಾರು ಆಸಕ್ತಿ ಇರ್ತಕ್ಕಂಥ ಜನ 10 ಜನ ಬರಲಿ, ನಾಡ ಕಚೇರಿ ಮುಂದೆ ಟೆಂಟ್ ಹೊಡೆದು ನಾವು.